ಯುದ್ಧದಲ್ಲಿ ಭೀಮನ ಅಧರ್ಮಾಚರಣೆಯಿಂದ ಬಲರಾಮನಿಗೆ ಬಹಳ ಕೋಪ ಬಂದಿತ್ತು. ಬಲರಾಮನು, ಭೀಮ, ಈ ಹೊತ್ತು ನೀ ಮಾಡಿದ ಕೆಲಸದಿಂದ ನಿನ್ನ ಗುರುವಿಗೆ ದೊಡ್ಡ ಅಪಚಾರ ಮಾಡಿರುವೆ. ಯುದ್ಧದಲ್ಲಿ ಶತ್ರುವಿಗೆ ಸೊಂಟದಿಂದ ಕೆಳಗೆ ಹೊಡೆಯುವುದುಂಟೆ? ಇದು ಯೋಧನಿಗೆ ತೀರ ಕೀಳು ನಡತೆ. ನನ್ನ ಶಿಷ್ಯನನ್ನು ಅನ್ಯಾಯದಿಂದ ಕೊಂದುದಕ್ಕಾಗಿ ನಾನು ನಿನ್ನನ್ನೀಗ ಕೊಲ್ಲುವೆ ಎಂದು ತನ್ನ ಹಲಾಯುಧವನ್ನು ಎತ್ತಿಕೊಂಡು ಭೀಮನ ಮೇಲೇರಿ ಬಂದನು. ಕೃಷ್ಣನು ಓಡಿಬಂದು ತನ್ನ ಎರಡೂ ಕೈಗಳಿಂದ ಅಣ್ಣನನ್ನು ಅಪ್ಪಿ ಹಿಡಿದು ಮಹಾಸಾಹಸದಿಂದ ಅವನನ್ನು ತಡೆದನು. ಕೃಷ್ಣ, ಅಣ್ಣ, ನಿನ್ನ ಕೋಪವನ್ನು ಉಪಸಂಹರಿಸಿಕೊ. ಭೀಮನು ಮಾಡಿದ್ದು ಸರಿಯಾಗಿದೆ. ಇದು ಯುದ್ಧ ನಿಯಮಗಳಿಗೆ ವಿರೋಧವಾಗಿರಬಹುದು. ಆದರೆ ದುರ್ಯೋಧನನ ಮೇಲಿನ ನಿನ್ನ ಕುರುಡು ಪ್ರೀತಿಯ ಭರದಲ್ಲಿ ಅವನು ಪಾಂಡವರಿಗೆ ಮಾಡಿದ ಅನ್ಯಾಯಗಳನ್ನು ನೀನು ಮರೆತಂತೆ ತೋರುತ್ತದೆ. ದುರ್ಯೋಧನನು ಯಾವಾಗ ನ್ಯಾಯವಾಗಿ ನಡೆದುಕೊಂಡಿದ್ದಾನೆ? ಜೀವನದುದ್ದಕ್ಕೂ ಅವನು ಪಾಂಡವರಿಗೆ ಮೋಸ ಮಾಡಿಕೊಂಡೇ ಬಂದಿದ್ದಾನೆ. ಯುದ್ಧವನ್ನು ತಪ್ಪಿಸಲು ಪಾಂಡವರು ಎಲ್ಲ ರೀತಿಯಲ್ಲೂ ಪ್ರಯತ್ನಪಟ್ಟಿದ್ದಾರೆ. ಅದು ನಿನಗೂ ಗೊತ್ತು. ದ್ರೌಪದಿಯನ್ನು ಈ ದುರಹಂಕಾರಿಯ ಎದುರಲ್ಲಿ ಎಳೆದು ತಂದಾಗ ಇವನು ಪಾಂಡವರ ಸಮ್ಮುಖದಲ್ಲೇ ಅವಳಿಗೆ ತೊಡೆ ತಟ್ಟಿ ತೋರಿಸಿ ತನ್ನ ರಾಣಿವಾಸವನ್ನು ಸೇರಿಕೋ ಎಂದು ಹೇಳಿ ಅವಮಾನ ಮಾಡಿದನು. ಯಾವ ಮನುಷ್ಯ ತನ್ನ ಹೆಂಡತಿಗಾದ ಇಂಥ ಅವಮಾನವನ್ನು ಸಹಿಸಿಕೊಳ್ಳುತ್ತಾನೆ? ಈ ತೊಡೆಗಳನ್ನು ಆಗಲೇ ಒಡೆಯಬೇಕಾಗಿತ್ತು. ದುರ್ಯೋಧನನ ಕಡೆಗೆ ಹೊರಟ ಭೀಮನನ್ನು yudishtira ತಡೆದ. ಆಗಲೇ ಭೀಮ, ನಿನ್ನ ತೊಡೆಗಳನ್ನು ಒಂದಲ್ಲ ಒಂದು ದಿನ ಒಡೆಯುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದ. ಅದಕ್ಕಾಗಿ ಅವನು ಹಾಗೆ ಮಾಡಿರುವುದು. ಪ್ರೀತಿಯ ಸೋದರ, ನಿನ್ನ ಪ್ರೀತಿಯ ದುರ್ಯೋಧನನಿಗಾದ ಈ ಅನ್ಯಾಯವನ್ನು ನಿನ್ನಿಂದ ಸಹಿಸಿಕೊಳ್ಳಲಾಗುತ್ತಿಲ್ಲ. ನೇಗಿಲಿನಿಂದ ಪಾಂಡವರನ್ನು ಕೊಲ್ಲುವುದಕ್ಕೆ ಹೊರಟಿರುವೆ. ಆದರೆ ನಾನು ಎಷ್ಟೋ ವರ್ಷಗಳಿಂದ ಪಾಂಡವರ ಮೇಲೆ ಒಂದಾದ ಮೇಲೆ ಒಂದು ಅನ್ಯಾಯ ನಡೆಯುತ್ತಲೇ ಇರುವುದನ್ನು ನೋಡಿದರೂ ಸಹಿಸಿಕೊಂಡಿದ್ದೇನೆ. ನಾನು ಇಚ್ಛಿಸಿದ್ದರೆ ಇವನನ್ನು ಎಂದೋ ಕೊಂದಿರುತ್ತಿದ್ದೆ. ಈ ಸಜ್ಜನರ ಯಾತನೆಗಳ ಹಾಗೂ ದ್ರೌಪದಿಯ ಕಣ್ಣೀರಿನ ಸಾಲವನ್ನು ಎಂದೋ ತೀರಿಸಿರುತ್ತಿದ್ದೆ. ಆದರೆ ಯುದ್ಧ ಘೋಷಣೆ ಆಗುವವರೆಗೂ ನಾನು ಸುಮ್ಮನಿದ್ದೆ. ಯುದ್ಧವನ್ನು ತಪ್ಪಿಸುವುದಕ್ಕೂ ನಾನು ನನ್ನಿಂದಾದಷ್ಟು ಶ್ರಮಿಸಿದೆ. ಅಲ್ಲದೆ ಈ ಯುದ್ಧದಲ್ಲಿ ನಾನೆಂದೂ ಭಾಗವಹಿಸಲೇ ಇಲ್ಲ. ನಾನು ಉದಾಸೀನನಾಗಿರಬೇಕೆನ್ನುವೆಯಲ್ಲವೇ? ಒಬ್ಬನು ಎಷ್ಟು ಕಾಲ ತನ್ನೆದುರು ನಡೆಯುತ್ತಿರುವ ಅನ್ಯಾಯಗಳನ್ನು ಸಹಿಸಿಕೊಂಡಿರಬಹುದು?
ಕೌರವರ ನಾಶವನ್ನು ನೋಡಲು ಇಷ್ಟವಿಲ್ಲದೆ ಯುದ್ಧಕ್ಕೆ ಬೆನ್ನು ತಿರುಗಿಸಿ ಹೋದ ನೀನು ಈಗ ಉದ್ವಿಗ್ನನಾಗಿ ಬಿಟ್ಟೆಯಲ್ಲವೇ? ಈ ಪಾಪಿಯನ್ನು ಕೊಂದಿದ್ದಕ್ಕೆ ನೀನು ಸೇಡು ತೀರಿಸಲು ಹೊರಡಬೇಡ. ಪಾಂಡವರನ್ನು ಅವರವರ ವಿಧಿಗೆ ಬಿಟ್ಟು ಬಿಡು. ಪಾಂಡವರು ನಮ್ಮ ಬಂಧುಗಳೇ. ಇಷ್ಟು ವರ್ಷಗಳ ಯಾತನೆಯ ನಂತರ ಈಗ ಸುಖವಾಗಿ ಬದುಕಬಹುದು ಎಂದು ಎದುರು ನೋಡುತ್ತಿದ್ದಾರೆ. ಅವರ ಮೇಲೆ ಕೋಪಿಸಬೇಡ ಎಂದನು. ಬಲರಾಮನಿಗೆ ಸ್ವಲ್ಪ ಕೋಪ ಶಮನವಾಯಿತಾದರೂ ಮನವರಿಕೆಯಾಗಲಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.